ಸಂತೆ ಸ್ವಲ್ಪ ಕಡಿಮೆನೇ ಇವತ್ತು ಅಲ್ವಾ? ಹ್ಞೂ
ಸ್ವಲ್ಪ ಕಮ್ಮಿ ಇದೆ.
ಹ್ಞೂ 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 ಬನ್ನಿ ಆ ಕಡೆ ಬನ್ನಿ. ಹಾಂ ಹಾಂ ಇಲ್ಲ ಇಲ್ಲ. ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಹಾಂ, ಒಂದಕ್ಕ
ಹಾಂ,
ಬೆಲೆ ಹೇಳ್ಬೇಕಂದ್ರೆ ಹದಿನೈದುವರೆ ಹಂಗೆ ಹೇಳ್ತೀನಿ.
ಹದಿನೈದುವರೆನಾ? ಎಲ್ಲ ಹೆಣ್ಮೇಕೆ ಅಲ್ವಾ?
ಹೆಣ್ಮೇಕೆ.
ಹ್ಞೂ ಹ್ಞೂ ಯಾಕೋ ವ್ಯಾಪಾರ ಸ್ವಲ್ಪ ಡಲ್ ಇದೆ ಅಲ್ವಾ? ಹ್ಞೂ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಆರೂವರೆನಾ?
ಆರೂವರೆ ಹೆಂಗೆ
ಟಗರು ಮರಿ ಅಲ್ವಾ?
ಎಲ್ಲ ಪಡ್ಲೆ ಮರಿನೇ.
ಪಟ್ಲಿ ಮರಿ. ಮರಿ ನೀನೇ ಬೆಲೆ ಕಟ್ಟಿದ್ಯಾ?
ಆರೂವರೆ.
ಆರೂವರೆ.
ಏ ದುಬಾರಿ ಯಾಕೆ?
ಹೆಂಗೆ ಪರವಾಗಿಲ್ಲ ವ್ಯಾಪಾರ
ವ್ಯಾಪಾರ ಡಮ್ಮಿ,
ಅಲ್ವಾ? ಸುಮಾರು ಜನ ಹಂಗಂತಾರೆ.
ವ್ಯಾಪಾರ ಡಮ್ಮಿ.
ಶ್ರಾವಣ ಅಲ್ವಾ, ನಾಳೆ ಅಮಾವಾಸ್ಯೆ ಬೇರೆ ಅಲ್ವಾ? ಹಾಂ, ಇನ್ನೊಂದು ಎರಡು ವಾರ ಕಳಿಬೇಕಲ್ವಾ?
ನಾಳೆ ಅಮಾವಾಸ್ಯೆ. ಹ್ಞೂ,
ಸಂತೆಗೆ ಬರಬೇಕು ಬರಬೇಕು ಅಷ್ಟೇ ಅಲ್ವಾ?
ಏನು ಮಾಡಕ್ಕಲ್ಲ, ಬಿಡಕ್ಕಾಗಲ್ಲ.
ಹಾಂ ಹಾಂ ಹಾಂ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಆರೂವರೆ.
ಆರೂವರೆನಾ? ಎಲ್ಲ ಟಗರು ಮರಿನಾ?
ಹ್ಮ್ ಹ್ಮ್ ಹ್ಮ್.
ಯಜಮಾನ್ರೆ, ಹಲೋ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ, ಬಾಯ್ ಸರ್. ಬನ್ನಿ, ಟೀ ಕುಡಿಯೋಣ. ಹಾಂ.
ರಮ್ಯ ಬನ್ನಿ ಈ ಕಡೆ. ಬೆಳಿಗ್ಗೆ ಬಂದ್ರಾ?
ಹ್ಞೂ.
ಹಾಂ, ನಾನು ಎಂಟೂವರೆಗೆ ಬಂದೆ.
ನೀವು? ಎಂಟೂವರೆ. ಹ್ಞೂ
ಹ್ಞೂ, ಅಲ್ಲಿ ತರಕಾರಿ ಸಂತೆ ಮತ್ತು ಕೋಳಿ ಸಂತೆ ಮಾಡ್ಕೊಳಕ್ ಬಂದೆ.
ಹಾಂ ಹಾಂ ಹಾಂ
ಹಾಂ ಸರ್, ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನು ಸರ್?
ಹಾಂ. ನಮ್ಮ ಪ್ರಕಾರ ಸಂತೆ ಅಂದರೆ ಜನಗಳಿಗೆ ಒಂದು ಜೀವನ ಕೊಡ್ತಕ್ಕಂಥದ್ದೇ ಸಂತೆ.
ಹ್ಞೂ ಹ್ಞೂ
ಜನಗಳಿಗೆ ಜೀವನ ಕೊಡ್ತಕ್ಕಂಥದ್ದೇ ಸಂತೆ. ಆದರೆ ಈಗ ಕೆಲವರು ಕಡು ಬಡವರು ಇರ್ತಾರೆ.
ಹ್ಞೂ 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 ಹ್ಞೂ
ಈ ಕಡು ಬಡವರು ಒಂದು ನಾಲ್ಕು ಮರಿ ಇಂಥವು ಸಾಕಿರ್ತಾರೆ,
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಏನೋ ನಮ್ಮ ಜೀವನ ನಡೀಲಿ ಅಂತ. ಆಗ ಮನೆಗಳ ಹತ್ರ ಅವರು ಮಾರೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಗಳ ಹತ್ರ ಮಾರಕ್ಕೆ ಹೋದರೆ ರೇಟು ಕಮ್ಮಿ ಆಗಿರ್ತದೆ, ಕೇಳೋರು ಕಮ್ಮಿ ಕೇಳ್ತಾರೆ, ಸರಿಯಾದ ಬೆಲೆ ಸಿಕ್ಕಲ್ಲ ಅವ್ರಿಗೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಅವ್ರು ಸಂತೆಗೆ ಬರ್ತಾರೆ.
ಅವರು ಸಂತೆಗೆ ಬರ್ತಾರೆ.
ಹಾಂ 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 ಆಮೇಲೆ ಆಮೇಲೆ
ಅವರು ಸಂತೆಗೆ ಬಂದ ನಂತರ ಅವ್ರಿಗೆ ಒಂದು ನಿಘಂಟಾದ ಬೆಲೆ ಸಿಗ್ತದೆ.
ಹಾಂ ಹಾಂ ಸರಿ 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 ಹಾಂ ಹಾಂ
ಅವ್ರು ನಿಗದಿತವಾದ ಬೆಲೆ ಸಿಕ್ಕಿದಾಗ ಅವರಿಗೆ ಈ ಸಂತೆನಲ್ಲಿ ಒಳ್ಳೆಯ ಖುಷಿ ಸಿಗುತ್ತೆ.
ಹ್ಞೂ ಹ್ಞೂ ಸಿಗುತ್ತಲ್ವಾ? ಹಾಂ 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 ಅದೇ ಅಲ್ವಾ?
ಅದ್ರನ್ನೇನೆ ಸಂತೆ ಅಂದರೆ ಅದೇ, ಅವ್ರಿಗೆ ಬೆಲೆ ಸಿಕ್ಕಿ ನಮ್ಮ ಒಂದು ಬಡತನ ನಿವಾರಣೆ ಆಯ್ತಪ್ಪ ಅನ್ನೋ ಒಂದು ಸಂತೋಷ ಸಿಕ್ಕಿ ಸಂತೆ ಅಂತಕ್ಕಂಥದ್ದು ಅವ್ರಿಗೆ ಖುಷಿ ಆಗುತ್ತೆ.
ಹಾಂ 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 ಅಲ್ವಾ? ಹಾಂ ಹಾಂ ಅಲ್ವಾ? ಅಂದರೆ ಸಂತೆ ಅನೇಕ ಜನರಿಗೆ ಬದುಕು ಕಟ್ಟುತ್ತದೆ ಅಲ್ವಾ?
ಆ ಬದುಕು ಕಟ್ಟಿದೆ.
ಅಲ್ವಾ? ಆ ಸಂತೆಯಿಂದ ಎಷ್ಟೋ ಕುಟುಂಬಗಳು ಅಲ್ವಾ?
ಹೌದು. ಹಾಂ, ಹೌದು ಹೌದು.
ವಾರಕ್ಕೊಂದು ಸಂತೆ ಅಂದ್ರೆ ಅಲ್ವಾ, ವಾರಕ್ಕೊಂದು ಜೀವನ ಏಳು ದಿನಾನು ಸಂತೆಯಿಂದನೇ ಮುಖಾಂತರ ನಡೆಯುತ್ತೆ, ನಡೆಯುತ್ತಲ್ವಾ?
ಹಾಂ ಹಾಂ. ಸಂತೆಯಿಂದ ಮುಖಾಂತರನೇ ನಡೆಯುತ್ತೆ.
ಅದು ಯಾವುದೇ ಸಂತೆ ಆಗಿರ್ಲಿ,
ಯಾವುದೇ ಒಂದು ಕುರಿ ಸಂತೆ ಆಗಿರಲಿ, ಮೇಕೆ ಸಂತೆ ಆಗಿರಲಿ, ತರಕಾರಿ ಸಂತೆ ಆಗಿರಲಿ, ಕೋಳಿ ಸಂತೆ ಆಗಿರಲಿ.
ದನಗಳ ಸಂತೆ ಆಗಿರ್ಲಿ, ತರಕಾರಿ ಸಂತೆ ಆಗಿರ್ಲಿ, ಅಲ್ವ ಅಲ್ವಾ? ಹ್ಮ್ ಹೌದು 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 ಅಲ್ವಾ?
ಹಾಂ, ಈಗ ಇಲ್ಲ, ಬರಲ್ಲ ಬರಲ್ಲ ಬಿಡಿ ನೀವು ಕೇಳಿದ ಬೆಲೆಗೆ.
ಹಾ ಹಾ ಹಂಗಾಗಿ ಹಾ ಸನ್ ಸನ್ ಹ್ಮ್ ಹೌದು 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 ಕೋಳಿ ಸಂತೆ ಇದೆ, ತರಕಾರಿ ಸಂತೆ ಇದೆ, ಮರಿ ಸಂತೆ ಇದೆ, ಮೂರು ಸಂತೆಗಳ ಸಂಗಮ ಇದು.
ಹಾಂ, ಈ ರಾಮ್ ರಾಂಪುರದಲ್ಲಿ ಕೋಳಿ ಸಂತೆ ಆಗುತ್ತೆ, ಸಂತೆ ಇದೆ. ಹ್ಞೂ, ಸಂಗಮ ಇದೆ.
ಹ್ಮ್ ಅಂದ್ರೆ ಸಂತೆಗೆ ಬರಬೇಕು, ಸಂತೆಯ ಅನುಭವಗಳನ್ನ ಪಡಿಬೇಕು ಅಲ್ವಾ?
ಹಂಗಾಗಿ ಹಾಂ ಪಡಿಬೇಕು.
ಸಂತೆಗೆ ಬಂದ್ರೆ ವ್ಯಾಪಾರದ ಕೌಶಲ್ಯವನ್ನ ಪಡ್ಕೋಬಹುದು, ವ್ಯಾಪಾರವನ್ನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಕಲಿಬೋದು ಇಲ್ಲಿ ಅಲ್ವಾ?
ಸಂತೆ ಜನಗಳ ಜೊತೆ ಭಾಗವಾಗಬೇಕು. ಹೌದು, ಕಲಿಬೋದು ಇಲ್ಲಿ. ಹೌದು, ಬದುಕನ್ನು ಕಟ್ಕೊಬೋದು.
ಬದುಕನ್ನು ಸಹ ಕಟ್ಕೋಬಹುದು ಅಲ್ವಾ?
ಅವರು ಬಡತನ ನಿವಾರಣೆ ಆಗುತ್ತೆ.
ಅಲ್ವಾ? ಹಾ ಹಾ ಹ್ಮ್
ಹೆಂಗೆ ಅಂದ್ರೆ ಜನ ಅವಿದ್ಯಾವಂತರಾಗಿದ್ರು ಅವ್ರಿಗೆ ಬಡತನ ನಿವಾರಣೆ ಆಗುತ್ತೆ, ನಿರುದ್ಯೋಗ ಸಮಸ್ಯೆ ಹೋಗ್ತದೆ.
ಹಾ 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 ಸರಿ ಸರಿ, ಖಂಡಿತ ಖಂಡಿತ ಖಂಡಿತ.
ಆಮೇಲೆ ಈ ಉದ್ಯೋಗ ಇಲ್ಲ, ಮನೆ ಹತ್ರ ಇರ್ಬೇಕಲ್ಲಪ್ಪ ಅನ್ನೋ ಒಂದು
ಹ್ಮ್ ಹ್ಮ್
ಇದು ಹೋಗುತ್ತೆ ಅವ್ರಿಗೆ.
ಹೌದು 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 ಹೇಳಿ ಸರ್, ಹೌದು ಹೇಳಿ. ಸಂತೆಗೆ ಬರ್ಬೇಕಷ್ಟೇ, ಸಂತೆಗೆ ಬರಬೇಕು, ಎಲ್ಲರ ಜೊತೆ ಮಾತಾಡಬೇಕು, ಸಂತೆ ಅನುಭವಗಳನ್ನು ಪಡ್ಕೊಂಡ್ರೆ ಅವ್ರಿಗೂ ಒಂಥರ ಹೊಸ ಲೋಕ ಕಂಡ ಕಾಣುತ್ತೆ.
ಸಂತೆಗೆ ಬಂದು ಹಾಂ ಪಡ್ ಹೌದು, ನಾನು ಯಾಕೆ ಮಾಡಬಾರ್ದು, ಅವನಿಗೆ ಮನಸ್ಸು ಬರುತ್ತೆ.
ಯಾಕೆ ನಾನು ಯಾಕೆ ಮಾಡಬಾರ್ದು ಅನ್ನೋ ಮಾಡಬಾರ್ದು ಅನ್ನೋದನ್ನ ಒಂದು ಛಲ ಬರುತ್ತದು. ಹೌದು, ಛಲ ಬರುತ್ತದು ಹೇಳಿ.
ಅವಾಗ ಅವನಿಗೆ ಬೇರೆ ಉದ್ಯೋಗ ಅನ್ನೋ ಎಂಥದ್ದು ನಿರುದ್ಯೋಗ ಅನ್ನೋದು ಕಾಣಲ್ಲ.
ಹಾಂ, ಕಾಣಲ್ಲ. ಕರೆಕ್ಟ್ ಕರೆಕ್ಟ್,
ನಾನು ಒಬ್ಬ ಉದ್ಯೋಗಿ
ಹೌದೌದು, ಕರೆಕ್ಟ್ ಅಲ್ವಾ?
ಅನ್ನೋ ರೀತಿ ಇರುತ್ತೆ.
ಹೌದು ಸರ್, ಒಳ್ಳೆ ಮಾತುಗಳು ಸರ್. ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್ ತಮಗೂ.
ಹ್ಞೂ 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 ಯಜಮಾನ್ರೇ ಯಜಮಾನ್ರೇ, ಎಲ್ರಿಗೂ ನಮಸ್ಕಾರ. ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿಮೆಕ್ಕೆ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಮರಿಮೆಕ್ಕೆ ಸಂತೆ, ಅಧಿಕ ವಹಿವಾಟು, ಅಪಾರ ಜನಸ್ತೋಮ, ಜನಜಂಗುಳಿ. ಸ್ನೇಹಿತರೆ, ಅಕ್ಕಿರಾಂಪುರ ದೊಡ್ಡ ಸಂತೆ, ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ.
ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಇಲ್ಲಿಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಹೊರ ರಾಜ್ಯವರು ಕೂಡ ಬರ್ತಾರೆ. ಕೇರಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇಲ್ಲಿಗೆ ಬರ್ತಾರೆ, ಖರೀದಿ ಮಾಡ್ತಾರೆ. ಮತ್ತು ತುಮಕೂರು ಜಿಲ್ಲೆಯ ರೈತರು, ಬೇರೆ ಬೇರೆ ಭಾಗದ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಈ ಸಂತೆಗೆ ಬರ್ತಾರೆ. ಈ ಸಂತೆಗೆ ಬರ್ತಾರೆ, ಸಂತೆಯ ಭಾಗ ಆಗ್ತಾರೆ.
ನಮ್ಗಿಡಿರಿ ಭಾಷೆ ಇದೆ.
ತಪ್ಪು ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ, ಬೆಲೆ ಬೆಲೆ ಒಂದಕ್ಕೆ
ಯೂಟ್ಗೆ ಎಷ್ಟು ಬೆಲೆ ಹೇಳಿದಿರ ಅಂತಾರೆ.
ರೇಟ್ ರೇಟು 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 ಹಾ ಹನ್ನೊಂದುವರೆನಾ? ಹನ್ನೊಂದ ಹನ್ನೊಂದುವರೆ. ಟಗರು ಮರಿನಾ?
ಹ್ಮ್ ಹ್ಮ್.
ಎಲ್ಲ ತೆಲುಗು ತೆಲುಗಲ್ಲ. ಸಂತೆಗೆ ಬರ್ತಾ ಇರ್ತೀರಾ?
ಯಾ ವ್ಯಾಪಾರನಿಲ್ಲ ಹೇಳಿ ಸರ್, ವ್ಯಾಪಾರನಿಲ್ಲ.
ಆಯ್ತು, ಇರ್ಲಿ, ಪರವಾಗಿಲ್ಲ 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 ಪರವಾಗಿಲ್ಲ. ಈಗ
ಯುಗಾದಿ ಆಗಿರೋದೇ ಆಗಾಟ, ವ್ಯಾಪಾರ ಇಲ್ಲ.
ಯಾಕೆ ವ್ಯಾಪಾರ ಡಲ್ ಅಲ್ವಾ ಈ ಸಲ? ಹ್ಮ್ ವ್ಯಾಪಾರ ಡಲ್ ಅಲ್ವಾ? ಇರ್ಲಿ ಇರ್ಲಿ. ಈ ಏನ್ ಗೊತ್ತಾ, ಒಂದ್ ವಾರ ಹಿಂಗೆ, ಒಂದ್ ವಾರ ಹಿಂಗೆ. ಈಗ ಜೀವನದಲ್ಲಿ ಕಷ್ಟ ಸುಖ ಕೇಳಿ, ಜೀವನದಲ್ಲಿ ಕಷ್ಟ ಸುಖ ಹೆಂಗೋ ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇಂದಾಗೆ.
ಯುಗಾದಿ ಯುಗಾದಿ ಆಗಿರೋದೇ ಆಗ.
ಸುಖ ಬಂದಾಗ ನಾವು ಜಾಸ್ತಿ ಮಾತಾಡ್ತೀವಿ, ನಷ್ಟ ಬಂದಾಗ ನಾವು ಜಿಗುಪ್ಸೆಂದಂಗ ಆಗ್ತೀವಲ್ವಾ?
ನಮ್ ಡ್ರೈವರ್ಗೆ ಹತ್ತು ರೂಪಾಯಿ ಕಮ್ಮಿ ಇದ್ರೆ ತಗೊಂಬಲ್ಲ ಸರ್.
ಎಲ್ಲ ಸರಿಸಮನಾಗಿ ನೋಡ್ಬೇಕು, ಸರಿಸಮನಾಗಿ ನೋಡ್ಬೇಕು.
ನಮ್ ಡ್ರೈವರ್.